ನಮಸ್ಕಾರ. ಈ ದಿವಸ ನಾನು ನಿಮಗೆ ಅತ್ಯಮೂಲ್ಯವಾದ ಅಮೋಘವಾದಂಥ ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಶೇಷವಾದಂಥ ಪೂಜೆಯನ್ನು ಹೇಳಿಕೊಡುತ್ತೇನೆ. ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ತಮ್ಮ ಎಲ್ಲ ಕಷ್ಟಗಳ ನಿವಾರಣೆಯಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಎಂದು ನಂಬಿಕೆಯಿಂದ ಈ ಪೂಜೆ ಮಾಡಿ. ಎಷ್ಟೋ ಜನ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೋಸ್ಕರ ಅಳನ್ನು ತೋಡಿಕೊಳ್ತಾರೆ. ಮಗ ನೋಡೋಕೆ ಹೀರೋ ಇದ್ದಂಗಿದ್ದಾನೆ, ಕನ್ಯೆಗಳು ಬರ್ತವೆ ನೋಡ್ತವೆ, ಯಾವ ವಿಷಯನೂ ತಿಳಿಸಲ್ಲ. ಮಗಳಿದ್ದಾಳೆ, ತುಂಬ ಲಕ್ಷಣವಾಗಿದ್ದಾಳೆ, ಕೈ ತುಂಬ ಸ್ಯಾಲ್ರಿ ಬರುತ್ತೆ, ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಳೆ, ಆದರೆ ವರ ಬರ್ತಾನೆ ನೋಡ್ಕೊಂಡು ಹೋಗ್ಬಿಟ್ಟು ಯಾವ ರೀತಿ ಹೇಳ್ತಾ ಇಲ್ಲ. ಇದು ಎಲ್ಲ ತಂದೆ ತಾಯಿಗಳ ಅಳಿಲಾಗಿರ್ಬೋದು. ಇದಕ್ಕಾಗಿ ಒಂದು ಚಿಕ್ಕ ಪೂಜೆ ಮಾಡಬೇಕು. ಶ್ರದ್ಧಾಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿ ಹಾಕಿ ಕಂಕಣ ಭಾಗ್ಯ ಬೇಗನೆ ಕೂಡಿ ಬರುತ್ತದೆ. ತಾವು ಮಾಡಬೇಕಾದಷ್ಟೇ, ಚಿಕ್ಕ ತಟ್ಟೆಯನ್ನು ತೆಗೆದುಕೊಳ್ಳಿ. ತಾಮ್ರದ ತಟ್ಟೆಯಲ್ಲಿ ಅಕ್ಕಿ, ತಾಮ್ರದ ಲೋಟ, ಅದರಲ್ಲಿ ಅಕ್ಕಿ, ಶುದ್ಧವಾದ ಅಕ್ಕಿ, ವಿಶೇಷವಾದ ಬೇರು ಇರುತ್ತದೆ. ಈ ಬೇರನ್ನು ಈ ಪ್ರಕಾರವಾಗಿ ದಾರದಿಂದ ಸುತ್ತಿ ತಯಾರಿಸಿಟ್ಟುಕೊಳ್ಳಬೇಕು. ನಂತರ ಬಿಳಿ ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಬಿಳಿ ಬಟ್ಟೆಯನ್ನು ಅರಿಶಿಣ ದಾರದಲ್ಲಿ ಎದ್ದಿ, ಅರಿಶಿಣ ನೀರನ್ನು ಕಲಸಿ ಎದ್ದಿ ಒಣಗಿಸಿ ತಯಾರಿಸಿಟ್ಟುಕೊಳ್ಳಬೇಕು. ಈ ಪ್ರಕಾರವಾಗಿ ಈ ಬಟ್ಟೆಯನ್ನು ದಾರ ಸುತ್ತಿದ ಕಡ್ಡಿಗೆ ಬೇರಿಗೆ ಸಂಬಂಧಪಟ್ಟಂತೆ ಸುತ್ತಬೇಕು. ನಂತರ ಹಳದಿ ದಾರದಿಂದ ಇದನ್ನು ಭದ್ರಪಡಿಸಬೇಕು. ವಿಶೇಷವಾಗಿ ಈ ಕಡ್ಡಿಯನ್ನು ಈ ಅಕ್ಕಿಯಲ್ಲಿ ಇಡಬೇಕು. ಪ್ರಾರ್ಥನಾ ಪೂರ್ವಕವಾಗಿ ಇದಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಜಾತಕದಲ್ಲಿ ದೋಷ ಇಲ್ಲದೇ ಇದ್ದರೂ ಕೂಡ ಇದನ್ನು ಮಾಡಬಹುದು. ಕಂಕಣ ಭಾಗ್ಯ ಬೇಗ ಕೂಡಿ ಬರುತ್ತದೆ. ವಿಶೇಷವಾಗಿ ಜಾತಕದಲ್ಲಿ ದೋಷ ಇದ್ದರೆ, ಅಂದರೆ ಮಂಗಳ ದೋಷ ಇದ್ದರೆ ತಪ್ಪದೇ ಪರಿಹಾರ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಕೂಡ ಈ ಪೂಜೆಯನ್ನು ಶುದ್ಧವಾಗಿ ಮಾಡಬೇಕು. ನಂತರ ಶಕ್ತಾನುಸಾರ ತಮಗೆ ಎರಡು ಕಡ್ಡಿಯನ್ನು ಅಂಟಿಸಿ ಚಿಕ್ಕ ಮಂತ್ರವಿರುತ್ತದೆ. ಇದು ಶೀಘ್ರ ವಿವಾಹಕ್ಕೆ ಸಂಬಂಧಪಟ್ಟ ಮಂತ್ರ ಆಗಿರುವುದರಿಂದ ಬೆಳಿಗ್ಗೆ 24 ಸಾರಿ, ಸಾಯಂಕಾಲ 24 ಸಾರಿ, ಒಟ್ಟು 48 ಬಾರಿ 48 ದಿನಗಳ ಪರ್ಯಂತವಾಗಿ ಶುದ್ಧವಾಗಿ ಭಕ್ತಿಯಿಂದ, ಶ್ರದ್ಧಾಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ತಮಗೆ ವಿವಾಹ ಕಂಕಣ ಭಾಗ್ಯ ಬೇಗ ಕೂಡಿ ಬರುತ್ತದೆ. ಈ ಮಂತ್ರದ ಉದ್ದೇಶ ಅಂದರೆ
ಶುಭಂ ಕರೋತಿ ಕಲ್ಯಾಣಂ ವಿವಾಹಂ ಶುಭಂ ಸಂಪದಃ ಸರ್ವ ಅಮಂಗಳ ದೋಷ ವಿನಾಶಾಯ ದೀಪ ಜ್ಯೋತಿರ್ನಮಸ್ತುತೆ.
ಶೀಘ್ರ ಕಲ್ಯಾಣ ಪ್ರಾಪ್ತಿಗಾಗಿ.
ಮಮ ಅಂತಿದ್ದಲ್ಲಿ ನಿಮ್ಮ ಗೋತ್ರ, ರಾಶಿ, ನಕ್ಷತ್ರ, ಹೆಸರು ಹೇಳಿಕೊಂಡು ಶೀಘ್ರಮೇವ ವಿವಾಹಂ ಪ್ರಾಪ್ತಿರಸ್ತು ಪ್ರಾಪ್ತಿರಸ್ತು ಪ್ರಾಪ್ತಿರಸ್ತು.
ಇದೇ ಪ್ರಕಾರವಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 5ರಿಂದ 6 ಗಂಟೆ, ಸಂಜೆ ಗೋಧೂಳಿ ಸಮಯದಲ್ಲಿ 6ರಿಂದ 7 ಗಂಟೆ, ಬೆಳಗ್ಗೆ 24 ಸಾರಿ, ಸಾಯಂಕಾಲ 24 ಸಾರಿ ಶ್ರದ್ಧಾಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ಕಂಕಣ ಭಾಗ್ಯ ಬೇಗ ಬರುತ್ತದೆ. ಜಾತಕದಲ್ಲಿ ಸಮಸ್ಯೆ ಇದ್ದರೆ ಸೂಕ್ತ ಪರಿಹಾರ ಮಾಡಿ, ಈ ಯಾವ ದೋಷ ಇಲ್ಲದಿದ್ದರೂ ಕೂಡ ಈ ಪರಿಹಾರ ಮಾಡೋದ್ರಿಂದ ಶೀಘ್ರವಾಗಿ ತಮಗೆ ಕಲ್ಯಾಣ ಪ್ರಾಪ್ತಿ ಆಗುತ್ತದೆ. ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು. ಬೇರೆಯವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವ್ರಿಗೆ ಕೂಡ ಉಪಯೋಗ ಆಗುತ್ತದೆ. ತಮಗೆ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಮಾಡೋದನ್ನು ಮರೆಯಬೇಡಿ. ನಮಸ್ಕಾರ.